ನಮ್ಮ ಹಿರಿಯರೆಲ್ಲ ಹೇಳ್ದಂಗೆ ನಾವು ಶ್ರಾವಣ ಮಾಸ ಅಂದ್ರೆ ನಮ್ಮ ಗ್ರಾಮೀಣ ಒಂದು ಕಲೆ ಸಂಸ್ಕೃತಿ ಏನು, ನಮ್ಮ ತಳಮಟ್ಟದ ಒಂದು ಭರವಸೆ ಬದಲಾವಣೆ ಏನಿತ್ತು ಹಿಂದಿನ ಕಾಲದಲ್ಲಿ, ನಮ್ಮ ಗುರು ಹಿರಿಯರು ಪೂರ್ವಜರೆಲ್ಲ ಏನ್ ಮಾಡಿದ್ರು ಅದನ್ನ ನಾವು ಮರಿತಾ ಹೋಗ್ತಾ ಇದೀವಿ. ಹಾಗಾಗಿ ನಾವು ಪ್ರತಿನಿತ್ಯ ನಾವ್ ಏನ್ ಮಾಡ್ಬೇಕಂದ್ರೆ ನಾವು ಯಾವತ್ತೂ ಒಂದು ದೊಡ್ಡ ವಿಷಯಗಳ ಬಗ್ಗೆ ಫೋಕಸ್ ಕೊಡುವಂತ ಏಜಲ್ಲಿ ಇದೀವಿ. ಈಗ ಟೆಕ್ನಾಲಜಿ ಬಂದಿದೆ, ಇವತ್ತು ಗ್ಲೋಬಲೈಸ್ ವರ್ಲ್ಡ್ ಆಗಿದೆ, ಎಲ್ಲ ಇದೆ. ಬಟ್ ನಾವು ತಳಮಟ್ಟದ ಅಂದ್ರೆ ನಮ್ಮ ಸಂಸ್ಥೆ ನಿಮಗೂ ಗೊತ್ತಿದೆ, ಐಸಿರಿ ಟುಡೇ ಮತ್ತೆ ಐಸಿರಿ ಫೌಂಡೇಶನ್ ವರ್ಕ್ ಮಾಡ್ತಿರೋಂಥ ಒಂದು ವಿಷಯನೇ ತಳಮಟ್ಟದ ಒಂದು ಬದಲಾವಣೆ ಮತ್ತು ಭರವಸೆಗೆ, ಅದ್ರ ಜೊತೆಗೆ ಸುಧಾರಣೆ. ನಾವು ಎವ್ರಿ ಡೇ ನಾವು ಹೋಪ್ ಮಾಡ್ತೀವಿ, ನಾವು ಈ ಹುಟ್ಟೋದು ಸಾಯೋದು ಅದು ಇದ್ದಿದೆ ಒಂದು ಸೈಕಲ್, ಲೈಫ್ ಸೈಕಲ್. ಆದರೆ ನಾವು ಎವ್ರಿ ಡೇ ನಾವು ನಿರಂತರವಾಗಿ ಏನಾದರೂ ಮಾಡ್ಬೇಕಂದ್ರೆ ಒಂದು ಗುರಿ ಇರಬೇಕು. ಯಾಕೆ ಗುರಿ ಅಂದರೆ ಸಣ್ಣ ಸಣ್ಣ ವಿಚಾರಗಳ ಮೇಲೆ ಫೋಕಸ್ ಮಾಡಿದ್ರೆ ಡಿಸಿಪ್ಲಿನ್, ಲೈಫ್ ಪ್ಲಸ್ ಸಮಾಜ, it will be in a compact and ಒಂದು ಸಕ್ರಿಯವಾಗಿರುತ್ತೆ. ಹಾಗಾಗಿ ನನಗೆ ಯಾವಾಗ ಚಟ್ನಳ್ಳಿ ಮಹೇಶ್ ಅವರು ಮತ್ತು ಯಾವಾಗ ಪ್ರಭುಲಿಂಗ ಶಾಸ್ತ್ರಿ ಅವರು ಇಬ್ಬರು ನನಗೆ ಗುರುಸ್ಥಾನ ಮಾರ್ಗದರ್ಶನ ಜೊತೆಗೆ ನಮ್ಮ ಶ್ರೀ ಬಸವಮರುಳ ಸಿದ್ಧ ಸ್ವಾಮೀಜಿಯವರು, ಡಾಕ್ಟರ್ ಬಸವಮರುಳ ಸಿದ್ಧ ಸ್ವಾಮೀಜಿಯವರು ಈ ಥರ ಒಂದು ಏರ್ಪಾಡು ಮಾಡೋಣ, ಇದೊಂದು ಚೆನ್ನಾಗಿರುತ್ತೆ ಗ್ರಾಮೀಣ ವಿಚಾರಧಾರೆಯನ್ನು ಮಾಡೋಕೆ ಅಂತ ಇರೋದ್ರಿಂದ ನಾವು ಜ್ಞಾನ ದಾಸೋಹ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಐಸಿರಿ ಫೌಂಡೇಶನ್ ಮಾಡಿರೋದು. ಇವತ್ತು ಜ್ಞಾನದ ಕೊರತೆ ಇದೆ, ಇವತ್ತು ಓವರ್ ಇನ್ಫಾರ್ಮೇಶನ್ ಇದೆ. ಸೊ ನಾವು ಇವತ್ತು ಏನು ಇನ್ಫಾರ್ಮೇಶನ್ ತಗೊಬೇಕು ಅಂತ ಮಾರ್ಗದರ್ಶಕರು ಮತ್ತು ಗುರು ಹಿರಿಯರಿಂದ ಮಾತ್ರ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದೊಂದು ಸಣ್ಣ ಪ್ರಯತ್ನ. ನಾವು ಐಸಿರಿ ಫೌಂಡೇಶನ್ ಕಳೆದ ಒಂದು ವರ್ಷದಿಂದ ನಾವು ವರ್ಕ್ ಮಾಡ್ತಿರೋದು ತಳಮಟ್ಟದ ಭರವಸೆ ಮತ್ತು ಸುಧಾರಣೆ ಅನ್ನೋ ಒಂದು ಮೋಟೋ ಮೇಲೆ. ಹಾಗಾಗಿ ಇದು ಒಂದು ತಳಮಟ್ಟ, ಒಂದು ಮನೆ, ಒಂದು ಕುಟುಂಬ, ಒಂದು ಅಂಗಳ, ನಮ್ಮ ಅಜ್ಜಿ ತಾತ ಅವರೆಲ್ಲ ನಾವು ಕುತ್ಕೊಂಡು, ನಾವು ಶ್ರಾವಣ ಬಂತು, ದೀಪಾವಳಿ ಚರ್ಪ್ ಬಂತು ಅಂದರೆ ನಾವು ಕುತ್ಕೊಂಡು ಆರಾಮಾಗಿ ಒಂದು ಅವಲಕ್ಕಿ ಮಾಡೋದಿರಲಿ ಅಥವಾ ಒಂದು ಏನಾದ್ರು ಒಂದು ಪೂರಿ ಇದು ಅದು ಮಾಡೋ, ಅವಾಗಿಂದ ಜಗಲಿ ಮೇಲೆ ಕುತ್ಕೊಂಡು ಮಾಡೋ ಒಂದು ಕಾನ್ಸೆಪ್ಟ್. ಅರೆ ಈಗ ಎಲ್ಲದು ಸ್ಮಾಲ್ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗ್ತಾ ಇರೋದ್ರಿಂದ ಈಗ ಅದ್ರದ್ದು ಅವಶ್ಯಕತೆ ಇದೆ. ಸೊ ನಮ್ಮ ಭಾರತೀಯ ಸಾಂಸ್ಕೃತಿಕ ನೆಲೆ ಇರುವುದೇ ಕುಟುಂಬ ವ್ಯವಸ್ಥೆ ಮೇಲೆ. ಆ ಕುಟುಂಬ ವ್ಯವಸ್ಥೆಯನ್ನ ತಳಮಟ್ಟದಲ್ಲಿ ಉಳಿಸ್ಬೇಕು ಅಂತ ನಾವು ನಮ್ಮ ಐಸಿರಿ ಫೌಂಡೇಶನ್ ಇಂದ ಇದೊಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೇವೆ. ಪ್ರಯತ್ನ ಪ್ರಯೋಗ ಮಾಡ್ತಾ ಇರಬೇಕು, ನಿಷ್ಕಾಮ ಕರ್ಮವಾಗಿ ಏನಾದರೂ ಆಗಲಿ, ಅದರ ರಿಸಲ್ಟ್ ನಮಗೆ ಬೇಡ, ಬಟ್ ಪ್ರಯೋಗ ಮಾಡ್ತಾ ಇರಬೇಕು. ಹಾಗಾಗಿ ಇದೊಂದು ಪ್ರಯತ್ನ ಮಾಡಿದ್ವಿ. ಚಿಕ್ಕಮಗಳೂರಿನ ಪ್ರತಿಯೊಬ್ಬರು ಜನ ನಿವಾಸಿಗರು ಈ ಎಲ್ಲೆಲ್ಲಿ ನಡೆಯುತ್ತೆ ಅಂತ ನಮ್ಮ ಮಾಧ್ಯಮ ಮಿತ್ರರ ಮೂಲಕ ನೀವು ತಿಳ್ಕೊಳ್ಬೋದು. ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲೆಲ್ಲ ಯಾವ್ಯಾವತ್ತು ಎಲ್ಲೆಲ್ಲಿ ಇದೆ ಅಂತ ಗೊತ್ತಿದೆ. ಸೊ ಹಾಗಾಗಿ ಅದನ್ನ ಫಾಲೋ ಅಪ್ ಮಾಡಿ ಅಲ್ಲಲ್ಲಲ್ಲವ್ರ ಜೊತೆಗೆ ಸೇರಿ ಒಂದು ಸಂಸ್ಕೃತಿ ಉಳ್ಸೋಣ, ಈ ಭಾರತದ ಒಂದು ಗ್ರಾಮೀಣ ತಳಮಟ್ಟದ ಒಂದು ನಾಳೆಗಳನ್ನ ಸೃಷ್ಟಿಸೋಣ ಅಂತ ನಾನು ಒಂದು ಈ ಮಾಧ್ಯಮ, ನಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತೀನಿ.